ನೀವು ನೋಡ್ತಾ ಇದ್ದೀರಾ ರಸ್ಸಿ ಬಿಟ್ಟಿ ಕನ್ನಡ ಟಿವಿ ಒಳಲು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಚ್ ಎನ್ ಶಿವರಾಮು ಆಯ್ಕೆ ಮಂಡ್ಯ ತಾಲೂಕು ಒಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಎಚ್ ಎನ್ ಶಿವರಾಮುರವರು ಆಯ್ಕೆಯಾಗಿದ್ದಾರೆ ಹದಿಮೂರು ಜನ ಸದಸ್ಯ ಬಲವಿರುವ ಸಂಘದಲ್ಲಿ ಈ ಹಿಂದೆ ಅಧ್ಯಕ್ಷರಾಗಿದ್ದ ಎಚ್ ಪಿ ಕೃಷ್ಣ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಎಚ್ ಎನ್ ಶಿವರಾಮು ನಾಮಪತ್ರ ಸಲ್ಲಿಸಿದ್ದರು ಬೇರೆ ಸದಸ್ಯರು ನಮ್ಮ ಪತ್ರ ಸಲ್ಲಿಸದ ಕಾರಣ ಎಚ್ ಎನ್ ಶಿವರಾಮುರವರನ್ನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎಚ್ ಎಸ್ ಮುಕ್ತಾರವರು ಘೋಷಿಸಿದ್ದಾರೆ ನಂತರ ನೂತನ ಅಧ್ಯಕ್ಷರಾಗಿ ಮಾತನಾಡಿ ಗ್ರಾಮದ ಹಿರಿಯ ಮುಖಂಡರಾದ ಎಚ್ ಎಲ್ ಶಿವಣ್ಣ ಮಾಜಿ ಶಾಸಕ ಎಚ್ ಪಿ ರಾಮು ಇವರ ಮಾರ್ಗದರ್ಶನ ಗ್ರಾಮದ ಮುಖಂಡರ ಸಹಕಾರ ಹಾಗೂ ಸಂಘದ ಸದಸ್ಯರ ಸಹಕಾರದಿಂದ ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ ಮುಂದಿನ ದಿನಗಳಲ್ಲಿ ಉತ್ಪಾದಕರ ಸಂಘವನ್ನು ಜಿಲ್ಲೆಯಲ್ಲಿ ಅಭಿವೃದ್ಧಿಯತ್ತ ಸಾಗುವತ್ತ ಕೊಂಡೊಯ್ಯುತ್ತೇನೆ ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಮುಖ್ಯ ಎಂದು ಹೇಳಿದರು ಅಧ್ಯಕ್ಷರ ಚುನಾವಣೆ ಚುನಾವಣೆಯತ್ತು ಕಾರ್ಯಕಾರಿ ಮಂಡಳಿ ಹಾಗೂ ಊರಿನ ಪ್ರಮುಖರು ಸೇರಿ ನನ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಈ ನನ್ನ ನಾನು ಒಳ್ಳೆಯ ಕೆಲಸ